ಮೈಕಲ್ ಜಾಕ್ಸನ್ ಭಾರತ ಪ್ರವಾಸದಲ್ಲಿದ್ದಾಗ ನಟಿ ಸೊನಾಲಿ ಬೇಂದ್ರೆಯವರ ಏಕಾಂಗ ಷರತ್ತು. ಪಾಪ್ ಸಂಗೀತದ ಲೋಕದಲ್ಲಿ ಅಪಾರ ಕ್ರೇಜ್ ಹುಟ್ಟಿಸಿದ್ದ ಮೈಕಲ್ ಜಾಕ್ಸನ್ ಅವರ ಹಾಡು ಮತ್ತು ನೃತ್ಯಗಳ ದಸರಹದ್ದಲ್ಲಿ ಜಗತ್ತಿನೆಲ್ಲೆಡೆ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ಜಾಕ್ಸನ್ ರನ್ನ ನೇರವಾಗಿ ನೀವು ಒಮ್ಮೆಯಾದರೂ ನೋಡಲು ಸಮಾಜದ ಎಲ್ಲರಿಗೂ ಆಸೆ. ಎಷ್ಟೋ ಮಂದಿಗುನೇ ಅವರಿಗೆ ಭೇಟಿಯಾಗುವ ಅವಶ್ಯ ಸಿಕ್ಕಿದರೆ ಮುಚ್ಚಿತರಿ ಬೆರೆದರೆ ಒಪ್ಪಕೊಳ್ಳುವಿ. ಅವನು ಸೊನಾಲಿ ಬೇಂದ್ರೆ ಅವರು ಆಭಾರಿಸ್ತವಾಗಿ ಭಾರತ ಮುಂಚಾಚ ಹರು ದೇಶಗಳಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನು ಪ್ರೀತಿಯನ್ನ ಹಲವಾರದಲ್ಲಿ ಸೇರಿಸ್ತಾರೆ. ಎನಗ ಮೈಕಲ್ ಜಾಕ್ಸನ್ ಅವರನ್ನ ಅಭಿಮಾನಿ ಕಂದ ಕಂದ ಕಟ್ಟಾಕೊಂಡು ಮೂಲಿಯಾಗಿ ಅತ್ತು ಮೂಲಕ ಒಪ್ಪಿಕೊಂಡಿದ್ರೆ ಅವರ ಸಂಗೀತ ಕಾರ್ಯಕ್ರಮಗಳನ್ನ ನೋಡಕೊಡಸಿದ್ದಾರೆ ಎಂದು ಸೊನಾಲಿ ಬೇಂದ್ರೆಯೇ ತಿಳಿಪಿತಿಯ ಓಳಕ್ಕೆ ಅವರಿಗೆ ಈ ಕಾರ್ಯಕ್ರಮವನ್ನು ಸ್ವಾಗತಿಸಲುವನ್ನು ತಿಳಿಪಿದೆಯ. ಸುಮಾರು ಎಂಬತ್ತೈದು ವರ್ಷ ಆಯುವ ಇರುವತ್ತಂಚರ ಸಾವಿರ ಬಣ್ಣ ಜಾಕೆಟ್ ಗೀರಿ ಅವರ ಹಾಡು ಮತ್ತು ನೃತ್ಯಗಳ ದಶರ ಬೆಡ್ಡ ಒಂಟದುಗೂಡಿ ಲವಿತಲಿಯ ಭಾಷಕದ ನಟರವಾದ ಪಡಿಯ ಪಂಟನದಲ್ಲಿ ಅಸ್ಟೀವ ಕುಮಾರ್ ಮತ್ತು ಉಪೇಂದ್ರ ಸಾಯರು ಕರಣೀಯವು ಲೀಪನೆಯನ್ನೇ ವಾಸನೆಗಳಿಗೆ ಮಂತ್ರಬಿಟ್ಟದು. ಈ ಏಳು ಒಳಂಗಳಾಗಿ ಕರಣದ ನೀರಿಯ ಲಚ್ಚಿಯಲಿಂದವಾಗಿ ಇಲ್ಲಿ ಕ್ಲಿಕ್ ಮಾಡಿ ಪುನರಾವಾರದಿ ನಂಬಿ. Thank you. ನಮಗೂ ಪ್ರೇಮ್.